ನನಗೆ ಒಂದು ಬಹಳ ಖುಷಿ ಇದೆ ಡಾಕ್ಟ್ರೆ, ಅಲೋಪ್ಯಾಥಿಕ್ ವೆಸ್ಟರ್ನ್ ಮೆಡಿಕಲ್ ಸಿಸ್ಟಮ್ ಒಂದು ಚರಕದ ವಿಷಯವನ್ನು ಗರ್ಭಿಣಿ ದಿನಚರ್ಯ ಮತ್ತೆ ಗರ್ಭಿಣಿ ಲೈಫ್ ಸ್ಟೈಲ್ ಫುಡ್ ಡಯಟ್ ಅಲ್ಲಿ ಒಪ್ಪಿಕೊಟ್ಟಿದ್ದಾರೆ. ಮದ್ಯ ನಿತ್ಯಾ ಪಿಪಾಸುಂ ಅಲ್ಪ ಸ್ಮೃತಿಂ ಅನವಸ್ಥಿತ ಚಿತ್ತಂಬ. ಯಾವುದು ಹೆಂಗಸು ಗರ್ಭಿಣಿ ಇರುವಾಗ ಮದ್ಯಪಾನ ಮಾಡುತ್ತಾರೆ, ಅವರಿಂದ ಆಗ್ ಬರುವಂಥದ್ದು ಮಗು ಅಲ್ಪ ಸ್ಮೃತಿ, ಅವನಿಗೆ ಮೆಮೊರಿ ಪವರ್ ಚೆನ್ನಾಗಿರಲ್ಲ, ಅನವಸ್ಥಿತ ಚಿತ್ತಂ, ಡಿಸ್ಟರ್ಬ್ಡ್ ರೆಸ್ಟ್ಲೆಸ್ ಮೈಂಡ್ ಇರುತ್ತೆ. ಈಗಿನ ಸಮಯದಲ್ಲಿ ನೀವು ಹೇಳ್ತೀರಿ ಭಾರತದಲ್ಲಿ ಈ ಸಭ್ಯತೆಯಲ್ಲಿ ಇರಲಿಲ್ಲ, ಬೆಂಗಳೂರು, ಡೆಲ್ಲಿ, ಬಾಂಬೆಗಳಲ್ಲಿ ಇದು ತುಂಬಾ ಸಾಕಷ್ಟು ನೋಡ್ಲಿಕ್ಕೆ ಸಿಗ್ತಾ ಇದೆ. ನೀವು ಏನ್ ಮಾಡಬೇಕು? ಆಚಾರ್ಯರು ಮದ್ಯಪಾನವನ್ನು ತೆಗೆಸಲಿಕ್ಕೆ ಏನೆಷ್ಟು ಒಳ್ಳೆ ಅದ್ಭುತವಾದ ಔಷಧಿಗಳನ್ನು ಹೇಳಿದ್ದಾರೆ. ಅದರಲ್ಲಿ ಒಂದು ಇರುವುದು ಖರ್ಜೂರಾದಿ ಮಂತ. ಅರ್ಧ ಲೀಟರ್ ನೀರಿಗೆ ಹತ್ತು ಗ್ರಾಮ್ ಬೀಜ ತೆಗೆದಿದೆ ಖರ್ಜೂರ ಸ್ಮ್ಯಾಶ್ ಮಾಡಿ ಹಾಕಬೇಕು. ಅದರಲ್ಲಿ ಹತ್ತು ಗ್ರಾಮ್ ಒಣದ್ರಾಕ್ಷಿ, ಅದನ್ನು ಸಹ ನೀವು ಸ್ಮ್ಯಾಶ್ ಒಳ್ಳೆ ರೀತಿಯಿಂದ ಪೇಸ್ಟ್ ಮಾಡಬೇಕು, ಅದರೊಳಗೆ ಜೋಡಿಸಬೇಕು. ಎರಡು ಗ್ರಾಮ್ ಹುಳಿ ಟ್ಯಾಮರಿಂಡ್, ಆಮೇಲೆ ಐದು ಗ್ರಾಮ್ ಆಮಲಕ್ಕಿ ಚೂರ್ಣ, ನೆಲ್ಲಿಕಾಯ್ದು ಪುಡಿ, ಎಲ್ಲವನ್ನು ಒಳ್ಳೆ ರೀತಿಯಿಂದ ಮಿಕ್ಸ್ ಮಾಡಿ ಮಿಕ್ಸರಲ್ಲಿ ಒಳ್ಳೆ ಜ್ಯೂಸ್ ರೆಡಿ ಆಗ್ತದೆ. ಸ್ವಲ್ಪ ಬೆಲ್ಲ ಸೇರಿಸಬಹುದು ಒಂದು ವೇಳೆ ಗ್ಯಾಸ್ಟ್ರೇಷನಲ್ ಡಯಾಬಿಟಿಸ್ ಇಲ್ಲದಿದ್ದರೆ. ಇದನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಇದನ್ನ ಕೊಟ್ಟರೆ ಯಾರಿಗೂ ಸಹ ಆಲ್ಕೋಹಾಲಿಕ್ ಸ್ವಭಾವ ಇದ್ರೆ ಅದು ಬಿಡ್ಲಿಕ್ಕೆ ಅವರಿಗೆ ಆಗ್ತದೆ. ಇದನ್ನು ಪ್ರಯೋಗ ಮಾಡಿಸಿ. ವೆಸ್ಟರ್ನ್ ಮೆಡಿಕಲ್ ಸಿಸ್ಟಮ್ ಹೇಳುದು fetal alcohol spectrum disease, F S A D ಆಗ್ತದೆ ಮಗುಗೆ, which lead to mental so many mental problems in the child. ನಿಮ್ಮ ಹತ್ರ ಇದಕ್ಕೆ ಸೊಲ್ಯೂಷನ್ ಇದೆ. ವೆಸ್ಟರ್ನ್ ಮೆಡಿಕಲ್ ಸಿಸ್ಟಮ್ ಅಲ್ಲಿ ಇದಕ್ಕೆ ಉಪಾಯವೇ ಇಲ್ಲ. ಇದನ್ನು ಪ್ರಯೋಗ ಮಾಡಿ.